ಈಗ ತಾನೇ ನಟರಾಜ್ ಗೌಡ್ರು ಕಾಂಗ್ರೆಸ್ ವಕ್ತಾರರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಘಟನೆಗೆ ಯಾರನ್ನು ಹೊಣೆ ಮಾಡ್ತೀರಾ ಸರ್?
ಯಾರನ್ನ ಹೊಣೆ ಮಾಡ್ತಾರೆ ರೀ? ಪಾಕಿಸ್ತಾನಿ ಬೇಸ್ಡ್ ಟೆರರಿಸ್ಟ್ ಆರ್ಗನೈಸೇಷನ್ ಹೊಣೆ ಮಾಡ್ತೀರಾ, ಇನ್ಯಾರನ್ನ ಹೊಣೆ ಮಾಡ್ತೀರಿ? ಅಲ್ಲ, ಭಯೋತ್ಪಾದನೆ ಕಾಶ್ಮೀರದಲ್ಲಿ ಆಗ್ತಾ ಇರೋದು ಯಾರಿಂದ ಆಗ್ತಾ ಇದೆ ಅಲ್ವಾ? ಪಾಕಿಸ್ತಾನಿ ಸರ್ಕಾರದ ಬೆಂಬಲ ಇದೆ ಅದಕ್ಕೆ. ಅವ್ರನ್ನ ಹೊಣೆ
ಯಾಕೆ ನಿಮ್ಮನ್ನು ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಮಾತೆತ್ತಿದ್ರೆ ಎಲ್ಲ ಕಡೆ RS ಅಂದ್ರೆ ನಾನು ಕೇಳ್ತಾ ಇರೋದು ಹೊಣೆಗಾರಿಕೆ ಯಾರನ್ನು ಮಾಡ್ತೀರಾ ಇದರಲ್ಲಿ? ಭಯೋತ್ಪಾದಕರದ್ದು ಅವ್ರದ್ದೇ ಹೊಣೆ, ಬಟ್ ಜವಾಬ್ದಾರಿ ಯಾರು ಕಳ್ಕೊಂಡ್ರು, ಯಾರು ಹೊತ್ಕೋಬೇಕಿತ್ತು?
ಅಲ್ಲ, ಇದು ನೋಡಿ, ಅದು ಅದು ಕರೆಕ್ಟ್. ನೀವು ಅದನ್ನು ಕೇಳೋದು, ನೀವು ಸರ್ಕಾರನ ಹೊಣೆಗಾರಿಕೆ ಮಾಡ್ತಾ ಇದ್ದೀರಾ, ಕೇಂದ್ರ ಸರ್ಕಾರ ಹೊಣೆಗಾರಿಕೆ ಮಾಡ್ತಾ ಇದ್ದೀರಾ, ಅದು ಹೊಣೆ ಹೊತ್ಕೋತದೆ.
ಅಣ್ಣ ಅರ್ಥ ಮಾಡ್ಕೊಳ್ತಾರೆ ಸರ್ ಅನ್ಕೊಂಡೆ ನಾನು, ನೀವು ಅರ್ಥ ಮಾಡ್ಕೊಂಡೇ ಹೇಳ್ತೀರಾ ನೇರವಾಗಿ ಅನ್ಕೊಂಡೆ ನಾನು.
ಅದೇ ಹೇಳ್ತಾ ಇದ್ದೀನಿ. ಈಗ ಕೇಂದ್ರ ಸರ್ಕಾರ ಹೊಣೆಗಾರಿಕೆ ತೊಗೊಂಡೇ ತಗೊಂತದೆ, ಇಲ್ಲ ಅಂತೇನಿಲ್ಲ. ಯಾಕಂದರೆ ಪ್ರಜೆಗಳ ರಕ್ಷಣೆ ಕೇಂದ್ರ ಸರ್ಕಾರದ್ದು. ಇಲ್ಲಿ ಧರ್ಮಯುದ್ಧ ನಡೀತಾ ಇಲ್ಲ, ಭಯೋತ್ಪಾದನೆ ನಡೀತಾ ಇರೋದು. ಪಾಕಿಸ್ತಾನದಿಂದ ಬರೋ ಭಯೋತ್ಪಾದನೆ ಕಾಶ್ಮೀರ್ಗಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಮುಂಚೆಯಿಂದಲೂ ಮಾಡ್ತಾ ಇದ್ದಾರೆ. ನಾವು ಅಂದ್ಕೊಂಡ್ವಿ ನೋಟ್ ರದ್ದಾದ್ಮೇಲೆ ಅವ್ರು ನೋಟ್ ಸಿಗಲ್ಲ, ಅದು ಕೇಂದ್ರ ಸರ್ಕಾರ ಹೇಳ್ಕೊಂಡಿದ್ದು. 2019 ಪುಲ್ವಾಮಾ ಅಟ್ಯಾಕ್ ಆದಮೇಲೆ ಇವತ್ತರೆಗೂ ದೇಶದ ಜನತೆಗೆ ಇನ್ನೂ ಅದಕ್ಕೆ ಉತ್ತರ ಸಿಕ್ಕಿಲ್ಲ. ಪುಲ್ವಾಮಾ ಅಟ್ಯಾಕ್ದು ಉತ್ತರ ಕೇಂದ್ರ ಸರ್ಕಾರ ಇನ್ನೂ ಕೊಟ್ಟಿಲ್ಲ. ನಾವು ಬಾಲಾಕೋಟು, ಸರ್ಜಿಕಲ್ ಸ್ಟ್ರೈಕು ನಾವೇನಾದ್ರು ಹೇಳ್ಬೋದು. ರಾಜ್ಯವನ್ನು ನಾವು ಅಸ್ತಿತ್ವವನ್ನು ತೆಗೆದು ಕೇಂದ್ರಾಡಳಿತ ಪ್ರದೇಶ ಮಾಡಿರ್ಬೋದು. ಆದರೆ ಅಲ್ಲಿ ಅಟ್ಯಾಕ್ ಆಗಿಲ್ಲ ಅಂತ ಯಾರು ಹೇಳೋಕ್ಕಲ್ಲ. 2023ರಲ್ಲಿ, 24ರಲ್ಲಿ, 25ರಲ್ಲಿ ಅಟ್ಯಾಕ್ ಆಗ್ತಾನೇ ಇದೆ, ಆಗ್ತಾನೇ ಇದೆ, ಸೈನಿಕರು ಸಾಯ್ತಾನೇ ಇದ್ದಾರೆ.
ಆಗಾಗ ಆಗ್ತಲೇ ಇತ್ತು.
ಆಯಿತಾ? ಇಲ್ಲಿ ಈ ಅಟ್ಯಾಕ್ ಇದೆಯಲ್ಲ, ಈ ಅಟ್ಯಾಕಿಗೆ ನಾವೇನು ಮಾಡಬೇಕು? ಇಡೀ ದೇಶ ಒಂದಾಗಿ ಸರ್ಕಾರ ಜೊತೆ ನಿಲ್ಲಬೇಕು, ಕೇಂದ್ರ ಸರ್ಕಾರ ಜೊತೆ ನಿಲ್ಲಬೇಕು, ನಂಬರ್ 1.
ಹ್ಮ್ ಹ್ಮ್ ಹ್ಮ್
ಸತ್ತವರಿಗೆ ಸಂತಾಪ ಸೂಚಿಸಬೇಕು. ಮೂರನೇದಾಗಿ ಪ್ರಶ್ನೆಗಳು ಬರ್ತವೆ, ಆ ಪ್ರಶ್ನೆಗಳಿಗೆ ಉತ್ತರ ಕೂಡ ಕೇಳಬೇಕು. ಯಾರನ್ನು ಕೇಳ್ತೀರಿ ನೀವು?
ಯಾರನ್ನು ಕೇಳ್ತೀರಿ?
ನಿಮ್ಮನ್ನು ಕೇಳೋಕ್ಕಾಗಲ್ಲ, ನನ್ನ ಕೇಳೋಕ್ಕಾಗಲ್ಲ, ಆಳ ಸರ್ಕಾರನೇ ಕೇಳೋದು. ಇಬ್ಬರು ಸೇರಿ ಕೇಳಬೇಕಾದ ಅವ್ರನ್ನೇ.
ಒಂದ್ ಮಾತು ತುಂಬಾ ಖುಷಿ ಆಯ್ತು ಸರ್.
ಪುಲ್ವಾಮಾ ಆದಮೇಲೆ 300 kg RDX ಅಲ್ಲಿ ಬಂತಲ್ಲ, ಅವತ್ತು ಪುಲ್ವಾಮಾ ಒಂದು ಚಿಕ್ಕ ಸಿಟಿ ರೀ, 6,000 ಜನ ವಾಸ ಮಾಡೋ ಸಿಟಿ.
ಹ್ಮ್ ಹ್ಮ್
ಇವತ್ತು ಅವರು 6,000 ಜನ ಇದನ್ನು ಕಂಡಮ್ ಮಾಡಿದ್ದಾರೆ. ಇದನ್ನು ಅಲ್ಲಿನ ಕಾಶ್ಮೀರಲ್ಲಿ ಇಡೀ ಕಾಶ್ಮೀರಿಗಳು ಇದನ್ನು ಕಂಡಮ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಪುಲ್ವಾಮಾ ಆದಾಗ ಅಲ್ಲಿನ ಗವರ್ನರ್ ಏನು ಹೇಳಿದ್ರು ನಿಮ್ಗೆ ಗೊತ್ತಲ್ಲ? jammukashmir ಗವರ್ನರ್ ಏನು ಹೇಳಿದ್ರು? Who is responsible for this ಅಂದರೆ ಅವ್ರು ಹೇಳೋದು ನೇರವಾಗಿ ಪ್ರಧಾನಮಂತ್ರಿ ಮತ್ತು ರಕ್ಷಣಾ ಸಚಿವ ಅಂತ ನೇರವಾಗಿ ಗವರ್ನರ್ ಹೇಳಿದ್ದು.
ಆಳುವವರು ಅಂತ. ಹ್ಮ್
ಅಲ್ಲಿನ ಗವರ್ನರು ಅವತ್ತು BJPಯ ಹಿರಿಯ ನಾಯಕ ಕೂಡ ಏನು ಹೇಳಿದ್ರು? ಹೆಲಿಕಾಪ್ಟರ್ ಕೊಡಿ ಅಂತಂದೆ, ಹೆಲಿಕಾಪ್ಟರ್ ಕೊಡಲಿಲ್ಲ, ಅವ್ರ ಸಾವಿಗೆ ಕಾರಣ ಇವರು ಅಂತ ನೇರವಾಗಿ ಹೇಳಿದ್ರು. ಅವ್ರ ಮೇಲೆ ಇವ್ರೇನು ಕ್ರಮ ಮಾಡೋಕ್ಕಾಗಲಿಲ್ಲ ಅವ್ರನ್ನ, ಅದಕ್ಕೆ ಉತ್ತರನೂ ಕೊಡಲಿಲ್ಲ ಅವರು. ಅದರಿಂದ ಅದನ್ನಿಲ್ಲ, ಅದು ಸತ್ಯ ಅಲ್ಲ ಅಂತಲೂ ಹೇಳಿಲ್ಲ ಪ್ರಧಾನಮಂತ್ರಿಗಳು, ರಕ್ಷಣಾ ಮಂತ್ರಿಗಳು.
ಓಕೆ,
ಇಂಪಾರ್ಟೆಂಟ್ ಏನಂದರೆ ಇವತ್ತು ಕೂಡ ಭಯೋತ್ಪಾದನೆ ನಡೀತಾ ಇದೆ. ಆ ಭಯೋತ್ಪಾದನೆ ನಿಲ್ಲಿಸಲಿಕ್ಕೆ ಏನು ಕಠಿಣ ಕಾರ್ಯಕ್ರಮ, ಏನು ಕ್ರಮ ತಗೊಂಡಿದ್ದೀವಿ ಅಂತ ಕೇಂದ್ರ ಸರ್ಕಾರ ಕೇಳಿ ಅವ್ರ ಪ್ರಶ್ನೆ ಹೇಳಲ್ಲ. ಅದು ಭಯೋತ್ಪಾದಕರ ನಿರ್ನಾಮ ಆಗಬೇಕು, ನಂಬರ್ 1.
ಅವ್ರು ಕೇಳ್ತಾರೆ ಕಾಂಗ್ರೆಸ್ ಇದ್ದಾಗ ಏನ್ ಮಾಡಿದ್ರು, ಎಷ್ಟು ಆಗಿದೆ, ಎಷ್ಟು ಅಟ್ಯಾಕ್ಗಳಾಗಿದೆ, ಎಷ್ಟು ಜನ ಸತ್ತಿದ್ದಾರೆ ಹೇಳ್ಬೇಕಾ ಅಂತ ಅವ್ರು ಕೂಡ ಒಂದು ಪಟ್ಟಿನೇ ಕೊಡ್ತಾರೆ. ಮಾತಾಡ್ತೀನಿ, ಫಸ್ಟ್ ರಿಯಾಕ್ಷನ್ ತಗೋಬಿಡ್ತೀನಿ, ಫಸ್ಟ್ ರಿಯಾಕ್ಷನ್ ತಗೋಬಿಡ್ತೀನಿ ಸರ್.
ಇಲ್ಲ, ಆಗಿದೆ, ಇಲ್ಲ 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 ಇಲ್ಲ, ಈ ಪ್ರಶ್ನೆಗೆ ಇಲ್ಲ, ಒಂದೇ ಒಂದು ಸೆಂಟೆನ್ಸ್ ಹೇಳ್ಬಿಡ್ತೀನಿ.
ಸರ್ ಹಾಂ
ಅವಾಗ ಅಟ್ಯಾಕ್ ಆಗಿದೆ ರೀ, ನಾನು ಹೇಳ್ತಿಲ್ಲ ಭಯೋತ್ಪಾದನೆ ಆಗಿದೆ, ಭಯೋತ್ಪಾದನೆ ನಿರ್ಮೂಲನೆ ಮಾಡಿದ್ದೀವಿ ಅಂತ ಟಾಮ್ ಟಾಮ್ ಮಾಡೋಕ್ಕಾಗಲ್ಲ.
ಸರ್ಜಿಕಲ್ ನಾನು ಮಾಡಿದ ಆ ಕೈನಲ್ಲಿ ಆಗಲ್ಲ, ಹಂಗಲ್ಲಮ್ಮ.
ನಿಮ್ ಕೈಲೂ ಆಗಿಲ್ಲ, ಇವ್ರಿಗೂ ಆಗ್ತಾ ಇಲ್ಲ ಅಂತನಾ?
ಸರ್ಜಿಕಲ್ ಸ್ಟ್ರೈಕ್ ಅನ್ನೋದಿದೆಯಲ್ಲ, ಅದು ಮಿಲಿಟರಿಯ ಆಕ್ಷನ್, ಅದು it's not a political action.
ಹ್ಮ್ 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 ಅವ್ರು ಮೈಲೇಜ್ ತಗೊಂಡ್ರು ಅಂತ.
ಇಡೀ ಇತಿಹಾಸ, ಭಾರತ ಇತಿಹಾಸದಲ್ಲಿ 71ನಿಂದ ಆಯಿತಾ, ಯಾವಾಗ ಯುದ್ಧ ನಡೀತವೆ ಅಥವಾ ಗಡಿನಲ್ಲಿ ಇರ್ತದೆ, ಸೈನ್ಯ ಏನು ಮಾಡುತ್ತೆ ಅಂದರೆ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಾನೆ ಇರುತ್ತೆ.
ಹ್ಮ್
ನಿಮಗೂ ನಮಗೆ ಹೇಳಲ್ಲ ಅದನ್ನು, ಅವರ ಜವಾಬ್ದಾರಿ ಅದಕ್ಕೆ ರಕ್ಷಣೆ ಮಾಡ್ಬೇಕು. ಎಲ್ಲರೂ ಭಯಬೇಕಾದ್ರೆ ನುಗ್ಬಿಡ್ತಾರೆ, ಆದರೆ ಅದನ್ನು ಚುನಾವಣೆಗೆ ಉಪಯೋಗಿಸ್ಕೊಂಡಾರೆ ಯಾರು? ಸರ್ಜಿಕಲ್ ಸ್ಟ್ರೈಕ್ ಮಾಡ್ಬಿಟ್ಟು ಮುಂದೊಂದು ದಿನ ಇಡೀ ದೇಶ ಸುರಕ್ಷಿತವಾಗಿದೆ ಸುಳ್ಳು ಹೇಳ್ದವ್ರು ಯಾರು? ಆಯಿತಾ?
ಆರ್ಮಿ ಹೆಸರಲ್ಲಿ ಮೈಲೇಜ್ ತಗೊಂಡ್ರು ಬಿಜೆಪಿ ಅಧಿಕಾರಕ್ಕೆ ಬಂದ್ರು ಅಂತ.
ಅಲ್ಲ ರೀ, ನೀವು ಅಲ್ಲಿ ಸೈನ್ಯ, ಇವತ್ತು ಇನ್ನೊಂದು
ಫಸ್ಟ್
ಈಗ
ತಮಾಷೆ ಕೇಳಿ, ಅಲ್ಲಿ ಸೈನಿಕರ ಸಂಖ್ಯೆ ಕಮ್ಮಿ ಆಗಿದೆ.
ಅಲ್ಲ, ಓಕೆ ಹೇಳ್ಬಿಡೋಣ.
ನೀವು ಯಾರೊಬ್ರು ಆರ್ಮಿ
ಫಸ್ಟ್ ರಿಯಾಕ್ಷನ್ ಎಲ್ಲರದು ತಗೊಬಿಡೋಣ ಇರಿ ಸರ್.
ಪುಂಖಾನ್ಪುಂಖವಾಗಿ ಈ ಥರ ಸುಳ್ಳು ಹೇಳ್ತಕ್ಕಂತಹದ್ದು
ಏನು ಸುಳ್ಳಿದೆ ನೋಡಿ.
ಹ್ಮ್
ಸೆಕೆಂಡ್ ಪಾರ್ಟಲ್ಲಿ ತಪ್ಪು. ಯಾಕಂದ್ರೆ ಫಸ್ಟ್ ಪಾರ್ಟ್ ನಾನು ನಟರಾಜ್ ಗೌಡರು ಏನು ಮಾತಾಡೋದು ನಾನು ಒಪ್ಕೊಳ್ತೇನೆ.
ಹ್ಮ್
ಇಡೀ ದೇಶ ಇವತ್ತು ಒಂದಾಗಿ ನಿಲ್ಲಬೇಕು.
ಎಸ್.
ನೋಡಿ, ಇದರಲ್ಲಿ ಇದಕ್ಕೆ ತತ್ಸುಮಾರು ಒಂದು 7 ಕಾರಣಗಳಿವೆ ಈ ಅಟ್ಯಾಕ್ಗೆ.
ಹ್ಮ್ ಹ್ಮ್ ಹ್ಮ್
ಏನು ಅಂದರೆ, ಒಂದು, ಭಾರತದಲ್ಲಿರ್ತಕ್ಕಂಥ ಮುಸಲ್ಮಾನರು ಮತ್ತು ಭಾರತದಲ್ಲಿರ್ತಕ್ಕಂತಹ ಹಿಂದೂಗಳು ಕಿತ್ತಾಡಬೇಕು ಅನ್ನತಕ್ಕಂತಹ ಒಂದು ಉದ್ದೇಶನ ಇಟ್ಕೊಂಡಿದ್ರು ಅಂತ ಮನಸ್ಸಿಗನ್ಸುತ್ತೆ ಒಂದು. ಎರಡನೇದು, ಕಾಶ್ಮೀರ್ನಲ್ಲಿ ಯಾವ ರೀತಿ ಪ್ರಗತಿ ಆಗ್ತಾ ಇತ್ತು. ನಾವು ರೆಗ್ಯುಲರಾಗಿ ಕಾಶ್ಮೀರ ಅಮರನಾಥ್ ಯಾತ್ರೆಗೆ ಹೋಗ್ತಾ ಇರ್ತೀವಿ, ವೈಷ್ಣೋದೇವಿಗೆ ಹೋಗ್ತಾ ಇರ್ತೀವಿ. ಎಂಥ ಪಾಪ ಹಾಸ್ಪಿಟಾಲಿಟಿ ತೋರಿಸ್ತಾರೆ ಅಲ್ಲಿನ ಟ್ಯಾಕ್ಸಿ ಡ್ರೈವರ್ಸ್ ಇರ್ಬೋದು, ಅಲ್ಲಿನ ಹೋಟೆಲ್ ಮಾಲೀಕರು ಇರ್ಬೋದು, ಅಲ್ಲಿನ ಒಂದು ಸಣ್ಣ ಚಾ ಮಾರಿರ್ತಕ್ಕಂಥವ್ರು ಇರ್ಬೋದು. ಅಂದರೆ ನಮಗೆ ಗೊತ್ತಿಲ್ಲದಿರ್ತಕ್ಕಂತಹ ಜಾಗಗಳನ್ನ ಕರ್ಕೊಂಡೋಗಿ ನಮಗೆ ಸುರಕ್ಷಿತವಾಗಿ ತೋರಿಸಿ, ಆಮೇಲೆ ಎಷ್ಟು ಪ್ರೀತಿ ವಿಶ್ವಾಸನ ತೋರಿಸ್ತಾರೆ ಅಂತಂದರೆ, ನಾವು ಲಾಸ್ಟ್ ಟೈಮ್ ಅಮರನಾಥ್ ಯಾತ್ರೆಗೆ ಹೋದಾಗ ನಮ್ಮ ಮನೆಯವರೆಗೆ ಸುಸ್ತಾಗ್ತಿತ್ತು. ಅವರು ಎಷ್ಟು ಚೆನ್ನಾಗಿ ಸ್ವಂತ ತಂಗಿ ರೀತಿ ಕೇರ್ ಮಾಡಿ ಆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಇಮಿಡಿಯೇಟಾಗಿ ತೋರಿಸ್ತಕ್ಕಂತಹದ್ದು ಘಟನೆ ನಡೀತು ನಮ್ಮ ಜೊತೆನೆ. ಅಂದರೆ ಅಷ್ಟು ಹಾಸ್ಪಿಟಾಲಿಟಿ ತೋರಿಸ್ತಾರೆ ಅಲ್ಲಿನ ಜನ. ಅಂದರೆ ಆ ಎಕಾನಮಿನ ಡೆಸ್ಟ್ರಾಯ್ ಮಾಡಬೇಕು ಅಂತ ಎರಡನೇ ರೀಸನ್ ಇರ್ಬೋದು. ಇನ್ನೊಂದು, ಯಾವ ರೀತಿ ಇಂಟರ್ನ್ಯಾಷನಲ್ ಇನ್ವೆಸ್ಟ್ಮೆಂಟ್ಸು ಭಾರತಕ್ಕೆ ಬರ್ತಾ ಇದೆ, ಇನ್ಕ್ಲೂಡಿಂಗ್ ಕಾಶ್ಮೀರ್ಗೂ ಸಹ, ಅದನ್ನು ಡಿಸ್ಟರ್ಬ್ ಮಾಡಬೇಕು ಅಂತ ಒಂದು ಮೆಸೇಜ್ನ ಕೊಡ್ತಕ್ಕಂತಹದ್ದು ಇರ್ಬೋದು. ಇನ್ನೊಂದು ನಾಲ್ಕನೇದು, ಇಂಡಿಯನ್ ಗೌರ್ನಮೆಂಟು ಈಗೇನು ನಮ್ಮ ಸೈನಿಕರು ಹೇಳಿದ್ರು, ಯಾವ ರೀತಿ ರಾಣಾನ್ ಕರ್ಕೊಂಬಂದರು, ಯಾವ ರೀತಿ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾರತ ಸದೃಢವಾಗ್ತಿದೆ, ಆಮೇಲೆ ನಮ್ಮ ಭಾರತದ ಸ್ಟ್ಯಾಂಡು ಇಡೀ ಪ್ರಪಂಚದಲ್ಲಿ ಯಾವ ರೀತಿ ಗಟ್ಟಿಯಾಗಿದೆ ಅದನ್ನ ಉಮರ್ ಶರೀಫ್ ಅವರು ಹೇಳಿದ್ರು. ಆ ರೀತಿಯಕ್ಕೆ ಮೆಸೇಜ್ ಕೊಡ್ಲಿಕ್ಕಂತಹ ಕೆಲಸನ ಮಾಡ್ತಿರ್ತಕ್ಕಂತಹದ್ದು ಇರಬಹುದು. ಆಮೇಲೆ ಈಗ ನಮ್ಮ ಸೈನಿಕರು ಹೇಳ್ತಾ ಇದ್ರು, ಸ್ಟೋನ್ ಪೆಲ್ಟಿಂಗ್ ಎಕಾನಮಿ ಅಂತ ಏನು ದೊಡ್ಡದಾಗಿತ್ತು ಅಂದರೆ 2014ಗಿಂತ ಹಿಂದೆ, ಆ ಸ್ಟೋನ್ ಪೆಲ್ಟಿಂಗ್ ಎಕಾನಮಿನ ಮತ್ತೆ ರಿವೈವ್ ಮಾಡಿಬಿಡ್ತೀವಿ ಅದನ್ನು. ಯಾಕಂದರೆ ಅದು ದೊಡ್ಡ ಬಿಸ್ನೆಸ್. ಅದು ಸಣ್ಣ ಸಣ್ಣ ಹುಡುಗರಿಗೆ ಕಲ್ಲನ್ನು ಕೊಟ್ಟು ದಿನಕ್ಕೆ 200 ರೂಪಾಯಿಂದ 500 ರೂಪಾಯಿ ಕೊಟ್ಟು ಇವರು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿನ ಬೇರೆ ಬೇರೆ ದೇಶಗಳಿಂದ ಈಸ್ಕೊಂಡು ಭಾರತದ ಎಕಾನಮಿ ಡೆಸ್ಟ್ರಾಯ್ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ರು. ಅದೂ ಸಹ ಒಂದು ಇರಬಹುದು. ಅಥವಾ ಜಾರ್ಜ್ ಸೋರಸ್ ಅಂತ ಯಾರಿದ್ದಾನೆ, ಒಬ್ಬ ಕೆಟ್ಟ ವ್ಯಕ್ತಿ, ಇಡೀ ಪ್ರಪಂಚದಲ್ಲಿ ಟೆರರ್ನ ಸ್ಪ್ರೆಡ್ ಮಾಡ್ತಕ್ಕಂತಹ ವ್ಯಕ್ತಿ, ಅವನು ಫಂಡ್ ಮಾಡಿರಬಹುದು ಇದಕ್ಕೆ. ಅದಾದಮೇಲೆ ಇನ್ನೊಂದು, ವಾರ್ ಲೈಕ್ ಸಿಚುಯೇಷನ್ನ ಭಾರತದಲ್ಲಿ ಕ್ರಿಯೇಟ್ ಮಾಡಬೇಕು, ಆ ರೀತಿಯ ಒಂದು ಹುನ್ನಾರನ ಇವ್ರುಗಳು ಇಟ್ಕೊಂಡಿರ್ಬೋದು. ಆದರೆ ಒಂದು ಹೇಳ್ತಾನೆ, ಇದರಲ್ಲಿ ಪಾಪ ಅಮಾಯಕ ಭಾರತೀಯ ಮುಸಲ್ಮಾನರು ಯಾರೇ ಆಗಲಿ ಹೇಳಿದ್ರು, ನಮ್ಮ ಉಮರ್ ಶರೀಫ್ ಅವರು ಹೇಳಿದ್ರು, ವೆಸ್ಟ್ ಬೆಂಗಾಲಲ್ಲಿ ಸ್ವಲ್ಪ ಜನ ದೌರ್ಜನ್ಯ ಮಾಡ್ತಿದ್ದಾರೆ. ಹೌದು, ದೌರ್ಜನ್ಯ ಮಾಡ್ತಿದ್ದಾರೆ. ಜೊತೆಗೆ UPನಲ್ಲಿ ಬೇರೆ ಬೇರೆ ಕಡೆ ಎಲ್ಲನೂ ದೌರ್ಜನ್ಯಗಳು ಆಗ್ತಿದೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಅವರು ನಮ್ಮ ಭಾರತೀಯರೇ. ಅವರೆಲ್ಲ ತುಂಬ ಚೆನ್ನಾಗಿ ಒಂದು ಮೌಲ್ವಿ ಹೇಳ್ತಾ ಇದ್ರು, ಅವರೆಲ್ಲ ನಾವೆಲ್ಲ ಸನಾತನಿ ಮುಸಲ್ಮಾನರು ಅಂತ ಹೇಳಿ. ಸನಾತನಿ ಮುಸಲ್ಮಾನರು ನಮಗೆ ಅರಬಿಕ್ ಕಲ್ಚರ್ಗೆ ತುಂಬ ವ್ಯತ್ಯಾಸ ಇದೆ. ಹೌದು, ಆ್ಯಕ್ಚುಲಿ ಏನಂತಂದರೆ ನಮ್ಮ ಜೆನೆಟಿಕಲ್ ಕೋಡಿಂಗ್ ಏನಿದೆ ಇದೆಲ್ಲ ಸನಾತನಿ ಕೋಡಿಂಗು. ಅಂದರೆ ಸನಾತನಿ ರಿಲಿಜನಿಂದ ಬಂದವರು ಕನ್ವರ್ಟ್ ಆಗಿದ್ದಾರೆ, ಕ್ರಿಶ್ಚಿಯನ್ಸ್ ಆಗು ಕನ್ವರ್ಟ್ ಆಗಿದ್ದಾರೆ, ಮುಸ್ಲಿಮ್ಸ್ ಆಗು ಕನ್ವರ್ಟ್ ಆಗಿದ್ದಾರೆ, ತೊಂದರೆ ಇಲ್ಲ. ಆದರೆ ಭಾರತದ ಮೂಲ ಸಿದ್ಧಾಂತ ಇವ್ರದ್ದು. ಆದರೆ ನೀವು ಅರಬಿಕ್ ಮುಸಲ್ಮಾನರು ಏನಿದ್ದಾರೆ ಅವ್ರು ನಿಮ್ಮನ್ನೇನು ಸೇರಿಸ್ಕೊಳ್ಳಲ್ಲ. ಯಾರೇ ಭಾರತೀಯರು ಯಾರೇ ಹೋದರೂ ಸಹ ಅವ್ರನ್ನ ಪಾಕಿಸ್ತಾನೀಸ್ನು ಸಹ ನಾವು ನೋಡಿದ್ದೀವಿ. ನಾವು ಸೌದಿ ಅರೇಬಿಯಾಗೆ ಮತ್ತು UAEಗೆಲ್ಲ ಹೋದಾಗ ನಮ್ಮ ಭಾರತದ ಮತ್ತು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಿ ಮುಸಲ್ಮಾನರು ಇರ್ತಾರೆ, ಅವರೆಲ್ಲ ಪಾಪ ಜೊತೆಗೆ ನಮ್ಮ ಜೊತೆನೇ ಚೆನ್ನಾಗಿರ್ತಾರೆ. ಆ ಅರಬಿಕ್ ಅವ್ರು ಇವ್ರನ್ನ ಅವ್ರು ಸೇರಿಸ್ಕೊಳ್ಳಲ್ಲ. ಅವ್ರು ಇವ್ರನ್ನ ಇವೆಲ್ಲ second grade citizen, third grade citizens ಅಂತ ಟ್ರೀಟ್ ಮಾಡ್ತಾರೆ ಅಂತ ಪಾಪ ಅವರೇ ಹೇಳ್ತಾರೆ. ಅಂದರೆ ಅರ್ಥ ಏನು ಅಂತಂದರೆ, ಇಲ್ಲಿ ನಾವುಗಳು ಮುಸಲ್ಮಾನರೇ ಇರಲಿ ಅಥವಾ ಹಿಂದೂಗಳೇ ಆಗಿರಲಿ, ನಾವು ಅರ್ಥ ಮಾಡ್ಕೊಂಡ್ರೆ ನಾವೆಲ್ಲ ಭಾರತೀಯರು ಅನ್ನತಕ್ಕಂಥ ಒಂದು ಅರ್ಥ ಮಾಡ್ಕೊಬೇಕು. ಇವತ್ತು ನಾನು ಉಮರ್ ಶರೀಫ್ ಅವರ ಏನು ಹೇಳಿದ್ರು, ನಾವೆಲ್ಲನೂ ಇದಕ್ಕೆ ಯಾವ ರೀತಿ ಜೊತೆಯಲ್ಲಿ ನಿಂತ್ಕೊಬೇಕಾಗಿದೆ. ಇದೇ ಮೆಸೇಜ್ನ ವೆಸ್ಟ್ ಬೆಂಗಾಲಲ್ಲಿ ಮತ್ತು UP ಮತ್ತು ಬೇರೆ ಬೇರೆ ಕಡೆ ಎಲ್ಲ ಮುಸಲ್ಮಾನರು ಇದೇ ರೀತಿ ಸ್ಟ್ರಾಂಗ್ ಮೆಸೇಜ್ ಕೊಡಬೇಕು.
ಪಟ್ಟಿಸ್ಬೇಕು ಎಲ್ರು ಅಂತ.
ಕಾಶ್ಮೀರಿನ ಮುಸಲ್ಮಾನರು ಇವತ್ತು ಏನು ಹೇಳಿದ್ರು ಆ ಮೆಸೇಜ್ನ ಪ್ರತಿಯೊಬ್ಬ ಮುಸಲ್ಮಾನರು, ಅದೇ ಜಮಾತ್ಸ್ ಏನಿದೆಯಲ್ಲ, ಜಮಾತ್ಸ್ಗೆ ಫಂಡ್ ಬರ್ತದೆ ಎಲ್ಲಿಂದನೋ, ಅವರುಗಳು ಈ ರೀತಿ ಟೆರರ್ನ ಸ್ಪ್ರೆಡ್ ಮಾಡಲಿಕ್ಕೋಸ್ಕರ ಪ್ರಯತ್ನ ಮಾಡ್ತಾರೆ. ಕೆಲವು ಮುಸಲ್ಮಾನ ಮೌಲ್ವಿಗಳು ಬಂದು ಹೇಳ್ತಾರೆ ನಮ್ಮಲ್ಲಿ ಟೆರರಿಸಮ್ is legalised, ಕಾಫಿರ್ಸ್ನ ನಾವು ಸಾಯಿಸ್ಬೇಕು ಅಂತ.
ಓಕೆ,
ಅಂಥವ್ರನ್ನ ನೀವುಗಳು ಉಮರ್ ಶರೀಫ್ ಅಂತ ಎಜುಕೇಟೆಡ್ಸ್ ಯಾರಿದ್ದೀರಾ, ನೀವುಗಳು ಅಂಥವ್ರಿಗೆ ಬಾಯಿಗೆ ಕಡಿವಾಣ ಆಗ್ತಕ್ಕಂಥ ಕೆಲಸ ಮಾಡಿ. ಅವರುಗಳು ಬಂದು ಏಕಾಏಕಿ ಎಲ್ಲೋ ಒಂದು ಕಡೆ ಹೇಳಿಕೆಗಳು ಕೊಡ್ತಾರಲ್ಲ, ಖಂಡಿತವಾಗ್ಲೂ ಅದು ಖಂಡನೀಯ. ಆಮೇಲೆ ಅದರಿಂದಾನೇ ತುಂಬ ಜನ ಪ್ರವೋಕ್ ಆಗ್ತಾರೆ. ಅದು ತುಂಬ ಈಸಿಯಾಗಿ ಪ್ರವೋಕ್ ಆಗೋರು ಯಾರೋ ಒಬ್ರು ಎಫೆಕ್ಟ್ ಆಗಿರ್ತಕ್ಕಂಥವ್ರು, ಯಾರು ಎಫೆಕ್ಟ್ ಆಗಿರಲ್ಲ ಅವ್ರು ಸ್ವಲ್ಪ ಓಕೆ ಸಹಿಸ್ಕೊಂಡಿರ್ತಾರೆ, ಯಾರೋ ಒಬ್ಬ ಹುಚ್ಚ ಮಾತಾಡ್ತಿದ್ದಾನೆ ಅಂತ ಬಿಡ್ತಾರೆ. ಆದರೆ ಈ ರೀತಿ ಪ್ರವೋಕಿಂಗ್ ಸ್ಟೇಟ್ಮೆಂಟ್ಸ್ನ ಸ್ವಲ್ಪ ಕಡಿಮೆ ಮಾಡಿಸ್ತಕ್ಕಂಥ ಕೆಲಸ ಭಾರತದಲ್ಲಿರ್ತಕ್ಕಂತಹ ಒಬ್ಬ ಸ್ಟೇಬಲ್ ಮತ್ತು ಅನೇಕ ಜನ ಮುಸಲ್ಮಾನರಿದ್ದಾರೆ, ನಮ್ಮ ಆತ್ಮೀಯರು ಕೂಡ ಉಮರ್ ಶರೀಫ್ ಅವರು ಇರಬಹುದು ಅಥವಾ ನಮ್ಮ ಬೇರೆ ಬೇರೆ ಇರ್ಬೋದು.
ಧರ್ಮಗುರುಗಳಿಂದ ಅದಾಗಬೇಕಾಗಿದೆ ಅಂತ.
ಅಲ್ಲಲ್ಲ, ಧರ್ಮಗುರುಗಳು ಎರಡು ರೀತಿ ಮಾತಾಡ್ತಾರೆ. ಒಬ್ಬರು ಸನಾತನಿ, ನಾವು ಸನಾತನಿ ಮುಸಲ್ಮಾನರು ಅಂತ ಕೆಲವ್ರು ಹೇಳಿದ್ರೆ, ಕೆಲವ್ರು ಹೇಳ್ತಾರೆ ನಮ್ಮಲ್ಲಿ ಕಾಫಿರನ್ನು ಸಾಯಿಸಿ ಅನ್ನೋದಕ್ಕೆ ನಮ್ಮಲ್ಲಿ ಪರ್ಮಿಷನ್ ಇದೆ, ಕುರಾನ್ ಕೊಡುತ್ತೆ ಅಂತ. ಅದನ್ನ ನಾನು ಸ್ವಲ್ಪ ಒಂಚೂರು ಕುರಾನ್ ಅಧ್ಯಯನ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಸ್ವಲ್ಪ ಇಸ್ಲಾಂನ ಅರ್ಥ ಮಾಡ್ಕೊಬೇಕು ಅಂತ ಹೇಳಿ. ಕುರಾನ್ನಲ್ಲಿ ಯಾವುದೇ ರೀತಿಯ ಈ ರೀತಿ ಹೇಳಿಕೆಗಳಿಲ್ಲ. ಅಂದರೆ ಅಲ್ಲಿ ಏನು ಹೇಳ್ತಾರೆ ಅಂತಂದರೆ, ನನ್ನ ನಾನು ಕ್ಲಿನ್ಸ್ ಮಾಡ್ಕೊಳ್ಳೋಕ್ಕೋಸ್ಕರ ಜಿಹಾದ್ ಮಾಡ್ಕೊಬೇಕು, ನನ್ನ ಅಂದರೆ ಈಗ ನಾವು ನಮ್ಮ ಆತ್ಮಶೋಧನೆ ಅಂತ ಹೇಳ್ತೀವಲ್ಲ, ಆ ಪದ ಹೇಳ್ತಾರೆ.
ಇರಿ ಸರ್.
ಅದರಿಂದಾಗಿ ಅನೇಕ ಜನ ಏನಿದೆ ಈ ರೀತಿ ತಪ್ಪರ್ಥ ಮಾಡ್ಕೊಳ್ಳೋದು ಕುರಾನ್ನ, ಆಮೇಲೆ ಈ ರೀತಿ ಮಾಡ್ಕೊಳ್ತಕ್ಕಂಥದ್ದು ತಪ್ಪು ಅಂತ ನನ್ನ ಭಾವನೆ. ಅದನ್ನು ನಾನು ರಿಕ್ವೆಸ್ಟ್ ಮಾಡ್ತೀನಿ, ಯಾರು ಈ ಥರ ಮಾತಾಡ್ತಾರೆ ಮೌಲ್ವಿಗಳು, ಅವ್ರಿಗೆ ಈ ತಮ್ಮಂಥ ಲೀಡರ್ಸು ಹೋಗ್ಬಿಟ್ಟು ಕಡಿವಾಣ ಹಾಕಬೇಕು, ಅವ್ರನ್ನ ಬಹಿಷ್ಕಾರ ಮಾಡಬೇಕು.
ಓಕೆ ಓಕೆ
ಆ ಮಸೀದಿಗೆ ನೀವು ಯಾರೂ ಹೋಗ್ಬಾರ್ದು. ಸ್ಟೇಬಲ್ ಯಾರು ಇರ್ತಾರೆ ಮುಸ್ಲಿಮ್ಸು, ಭಾರತವನ್ನೇ ನಮ್ಮ ನೆಲೆಗಟ್ಟು ಅಂತ ಯಾರು ಒಪ್ಕೊಂಡಿರ್ತಾರೆ ಅಂಥವ್ರು ಆ ಮಸೀದಿಗಳಿಗೆ ಹೋಗ್ಬಾರ್ದು, ಅಂಥ ಮೌಲ್ವಿ ಮಸೀದಿಗಳಿಗೆ.
ಓಕೆ ಓಕೆ ಇನ್ನು.